ಇಲ್ಲಾಂದ್ರ ಚಿಕ್ಕುಂಗತ್ಲನ್ ಕಾಳು ತಕ್ಕೋ ಪ್ಲೇಟ್ ಒಳಗ ಹಾಕ್ತೀನ.
ನಿಂದು ಹಲ್ಲಿಗೆ ಬರತ್ತಾವಿಲ್ಲವ?
ಕೈಲದಾಳ ಅಕ್ಕ ಅಕ್ಕ.
ಟೂ ತ್ರೀ ಆಕಲೆ.
ನಿನ್ ನೋಡಿ ಎಲ್ಲ ಮಾಡತ್ತಾನ.
ಅವಡು ಅವಡು ಚಿಕ್ಕ ಅವಡು.
ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗು ಹೆಂಗಿದ್ದೀರಿ? ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಬರ್ರಿ, ಇವತ್ತಿನ ವ್ಲಾಗಕ್ಕ ಸ್ಟಾರ್ಟ್ ಮಾಡೋನು. ಸೊ ಮುಂಜಾನೆ ಜಲ್ದಿನ ವ್ಲಾಗನ್ನ ಸ್ಟಾರ್ಟ್ ಮಾಡೀನಿ. ಮತ್ತೆ ಎಲ್ಲರ್ಕಿಂತ ಇಂಪಾರ್ಟೆಂಟ್, ಎವ್ರಿ ಡೇ ಏನಾಗ್ತೈತಿ ಅಂದ್ರೆ ಫಸ್ಟ್ ಸಾನೂನ್ ರೆಡಿ ಮಾಡೋದು, ಆಮೇಲೆ ಚಿಕ್ಕನ್ ರೆಡಿ ಮಾಡೋದು, ಆಮೇಲೆ ಅವ್ರಿಬ್ರನ್ನೂ ಸ್ಕೂಲಿಗೆ ಕಳ್ಸೋದು, ಮನೆ ಕೆಲಸ ಏನೇನು ಉಳ್ದು ಅವನ್ನೆಲ್ಲ ಮಾಡೋದು, ಆಮೇಲೆ ಹೋಗಿ ನಾನು ಆರಾಮ್ಸೆ ಫ್ರೆಶ್ ಆಗ್ತೀನಿ. ಬಟ್ ಇವತ್ತು ನಮ್ಮ ಸಾನೂನ್ ಸ್ಕೂಲ ಮಧ್ಯಾಹ್ನ ಐತಿ. ಯಾಕಂದ್ರೆ ಈಗ ಟೆಂತ್ ಬೋರ್ಡ್ ಎಕ್ಸಾಮ್ ಸ್ಟಾರ್ಟ್ ಆಗ್ಯಾವು. ಹಿಂಗಾಗಿ ಯಾವಾಗ ಯಾವಾಗ ಪ್ರತಿ ವರ್ಷ ಇದೆ ಇರತೈತಿ, ಯಾವಾಗ ಯಾವಾಗ ಬೋರ್ಡ್ ಎಕ್ಸಾಮ್ ಸ್ಟಾರ್ಟ್ ಆಗ್ತಾವಲ್ಲ ಅವಾಗ ಯಾವ ದಿನ ಪೇಪರ್ ಇರ್ತೈತಿ ಅಂದ್ರೆ ಎಕ್ಸಾಮ್ ಪೇಪರ್ ಇರ್ತೈತಿ, ಆ ದಿನ ಸಾನೂನ್ ಸ್ಕೂಲ್ ಮಧ್ಯಾಹ್ನ ಇರ್ತೈತಿ. ಸೊ ಇವತ್ತು ಟೆಂತ್ದ ಎಕ್ಸಾಮ್ ಐತಿ ಮಾರ್ನಿಂಗ್. ಸೊ ಹಂಗಾಗಿ ನಮ್ಮ ಸಾನೂನ್ ಸ್ಕೂಲ ಆಫ್ಟರ್ನೂನ್ ಶಿಫ್ಟ್ ಮಾಡ್ಯಾರು. ಮತ್ತು ಇವತ್ತು ಚಿಕ್ಕೋಗ್ನು ಸುಟ್ಟಿ ಐತಿ. ಸೊ ಹಿಂಗಾಗಿ ಇಬ್ರದ್ದು ಇವತ್ತ ಏನು ಗಡ್ಬಡಿ ಇಲ್ಲ, ಆರಾಮ್ಸೆ ಆಮೇಲೆ ಅವ್ರಿಗೆ ಫ್ರೆಶ್ ಮಾಡಿದ್ರು ನಡೀತೈತಿ. ಸೊ ಹಿಂಗಾಗಿ ಇವತ್ತು ಫಸ್ಟ್ ನಾನು ಫ್ರೆಶ್ ಆಗೀನಿ. ಮತ್ತು ನಾನು ಎಲ್ಲ ಈಗ ಏನೇನು ಮನೆ ಕೆಲಸ ಅದಾವು, ಬ್ರೇಕ್ಫಾಸ್ಟ್ ಐತಿ, ಸಾನುಗ ಊಟ ಮಾಡಿ ಕಳ್ಸೋದೈತಿ, ಹಿಂಗಾಗಿ ಅಡ್ಗೆ ಎಲ್ಲ ಮಾಡಬೇಕು. ಹಿಂಗಾಗಿ ಅದನ್ನೆಲ್ಲ ಮಾಡ್ಕೊಂಡ್ಮೇಲೆ ಆರಾಮ್ಸೆ ಇವತ್ತು ಲಾಸ್ಟ್ ಅವ್ರಿಬ್ಬರಿಗೆ ರೆಡಿ ಮಾಡಕ್ಕಿದ್ದೀನಿ. ಯಾಕಂದ್ರೆ ಸುಟ್ಟಿ ದಿನ ಒಮ್ಮೆ ಹೆಂಗೆ ಆಗ್ತೈತಿ, ನಾ ಭಾಳ ಬೆನ್ನ ಹತ್ನಂದ್ರೆ ಅವ್ರಿಗೂ ಆಮೇಲೆ ಮಾಡ್ತೀನಿ ಆಮೇಲೆ ಮಾಡ್ತೀನಿ ಅಂತ ಅನಸ್ತೈತಿ. Because full ಇಬ್ರು ಆಟ ಆಡೋದ್ರೊಳಗೆ ಮಗ್ನಾಗಿರ್ತಾರು. ಸೊ ಚಲೋ, let start our day. ಏನ್ ದಣಿಗೆ ಅದ? ಹಾ, ಮುಂಜಾನೆ ಎದ್ದ ನೀನ್ ಹಿಡಿದು ಏರಾಕತ್ತಾನವ, ನೀ ಏನೋ ಎಟ್ ಇದನ್ ಮಾಡ್ತಿ, ನಿನ್ ಸಪೋರ್ಟ್ ತಗೊಂಡ್ ಮ್ಯಾಲ ಏರಾಕತ್ತಾನ ಸೋಫಾ ಮೇಲೆ. ಇಲ್ಲೋಡ ಸಾನು, ನೀ ಹಂಗ ಕಾಲ್ ಹಚ್ಕೊಂಡ್ರಣ ಅವ್ನು ಟ್ರೈ ಮಾಡತ್ತಾನ ನೋಡು, ತಾನು ಕಾಲ್ ಹಚ್ಕೊಂಡ್ರಾಕ ಅವ್ನ್ ಬರ್ವಾತಾದ್ರೂ ಹೆಂಗ್ ಮಕ್ಕೊಂಡಾನ ನೋಡಲ್ಲಿ. ಇಲ್ಲಿ ನೋಡ್ರಿ, ಮುಂಜಾನೆ ಇಬ್ರು ಝಳಕಿಲ್ಲ ಏನಿಲ್ಲ, ಎಟ್ ದಂಡ್ಗೆ ಅಬ್ಷಾರು. ಪ್ಲಸ್ ಇದು ನೋಡ್ರಿ ಹಾಲದ ಹಾಲತ್ ಏನ್ ಮಾಡ್ಯಾರ, ಎಲ್ಲಾ ಕಡೆ ಆಟುನ್ಕಿ ಚೆಲ್ಲ ಪಲ್ಲಿ ಚೆಲ್ಲ ಪಲ್ಲಿ ಮಾಡಿಟ್ಟಿರ್ತಾರ. ಹೌದಿಲ್ ಚಿಕ್ಕು? ಯಾರು ಚಲರಿದೆಲ್ಲ ಆಟುನ್ಕಿ? ಹಾ, ನಾ ಕ್ಲೀನರ್ ಮಾಡೋರು, ಕ್ಲೀನರ್ ಮಾಡೋರು ಇದನ್ನೆಲ್ಲ ನೀನ ಕ್ಲೀನ್ ಮಾಡೋದೆಲ್ಲ? ಹಾ, ವೆರಿ ಗುಡ್ ಗುಡ್.
ಹ್ಮ್ ತಿಕ್ಕು, ಹಂಗ ತಿಕ್ಕು, ಹಂಗ ತಿಕ್ಕು. ಹ್ಮ್
ನಮ್ಮ ಸಾನು ಬ್ರಷ್ ಮಾಡಕತ್ತಾನ, ಚಿಕ್ಕನು ಬ್ರಷ್ ಮಾಡಕ್ ಬರ್ತಾನ, ಹೌದಿಲ್ಲ?
ಹ್ಮ್ ಅರೆ ಬುರುಗರ ಆಗ್ಲಿ, ಬುರುಗ ಆಗ್ಲಿ ನೋಡ್ ಈ ಮತ್ತೆ.
ಹಾ, ವೆರಿ ಗುಡ್. ಅವು <laughs> ರೀ ಬುರುಗಾಗಿರಂಗಿಲ್ಲ ಬಿಟ್ರಿಲ್ಲ.
ಹ್ಮ್
ದಿನ ವಿನಯ್ ಅವರು ಚಿಕ್ಕುಗ ಬ್ರಷ್ ಮಾಡಕ್ ಕಲಿಸ್ತಾರೋ, ಆದ್ರೆ ನಮ್ ಚಿಕ್ಕು ಭಾಳ ಮೂಡಿ ಅದಾನು, ಮಾಡಿಸ್ಕೊಳಂಗೇ ಇಲ್ಲ. ಅದು ಬುರುಗಿರಂಗಿಲ್ಲ ಬಿಡಂಗಿಲ್ಲ, ಅಥವಾ ಅದು ಮಾಡೋದು ಖರೆ.
ಹಾ ಮತ್ತೆ ಈ ಮಾಡು, ಈ ಚಿಕ್ಕು ಈ ಮಾಡು.
ಒಟ್ಟ ಸಾನು ನೋಡ, ನಿನ್ ನೋಡಿ ಎಲ್ಲ ಮಾಡತ್ತಾನ.
ಅವಡು ಅವಡು ಚಿಕ್ಕು ಅವಡು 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 ಚಿಕ್ಕು.
ಒಟ್ ಸಾನಕ್ಕ ಏನ್ ಮಾಡ್ತಾಳ ಅದೆಲ್ಲ ಮಾಡೋದ, ನಿನ್ ನೋಡ ಬ್ರಷ್ ಮಾಡಕ್ ಕಲ್ತಾವ.
ಮ್ಯಾಲೆ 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 ಚಿಕ್ಕು ಮ್ಯಾಲೆ ನೋಡ.
ಮಾತ್ ಮಾತ್ ಮಾತಾಡ ಮಾತಾಡ, ಮತ್ ಹೋಗು ಮತ್ ಹೋಗು.
ಶಾರ್ಕ್ ಜೊತೆನ ಹೋಗ್ತಾನ ಶ್ರೀ ಅವ.
ಹಾ, ಶಾರ್ಕ್ ಬಿಡ್ತಾನನ್ ಪೈಲ.
ಓ, ಫಸ್ಟ್ ಶಾರ್ಕ್ ಹೋತ, ಈಗ ಚಿಕ್ಕ ಹೋಗ್ತಾನ ಶ್ರೀ.
ವಾವ್, ಹಾ, ಬುಯ್. ಸೊ ಆಕ್ಚುಲಿ ಸ್ವಲ್ಪ ಮ್ಯಾಲೆ ಟೆರೆಸ್ ಮೇಲೆ ಬಂದೀವಿ, ಚಿಕ್ಕಗ್ ಒಂದ್ ಸ್ವಲ್ಪ ಹೊತ್ತು ಆಟ ಆಡಿಸ್ಬೇಕಂತ.
ಮೊದ್ಲ ಶಾರ್ಕ್ ಬಿಡು. ಹಾ, ಮೊದ್ಲು ಶಾರ್ಕ್.
ಮತ್ತು ಮುಂಜಾನೆ ಮತ್ತು ಸಂಜೆಕ ಈ ರೀತಿ ಮ್ಯಾಲೆ ನಾವು ಬಂದಿರ್ತೀವಿ ಅವ್ನ ಕರ್ಕೊಂಡು ಆಟ ಆಡ್ಸಕ.
ಹಾ, ಏನ್ ಮ್ಯಾಲೆ.
ಯಾಕಂದ್ರೆ ಇಲ್ಲಿ ಟೋಟಲ್ ಹಿಂಗೆ ಓಪನ್ ಐತಲ್ಲ, ಸೊ ಮಸ್ತ್ ಓಡಾಡ್ತಾನೋ ಆಟ ಆಡ್ತಾನೋ, ಫುಲ್ ಇಲ್ಲಿ ಎಂಜಾಯ್ ಮಾಡ್ತಾನ ಅವನ. ಮತ್ತು ಈ ರೀತಿ ಆಟ ಆಡಿಸುವಾಗ ಮಾಸ್ಕಿಟೋಸ್ದ ಏನೂ ಟೆನ್ಷನ್ ಬೇಡ ಅಂತ ಹೇಳಿ ನಾನು ಅವನಿಗೆ ಈ ರೀತಿ Mamaearth hundred percent natural mosquito repellent ಪ್ಯಾಚಸನ್ನು ಹಚ್ಚಿರ್ತೀನಿ. So ಯಾವುದು ಮಾಸ್ಕಿಟೋ ಟೆನ್ಷನ್ ಇಲ್ದ ಎಷ್ಟು ಬೇಕಾದಷ್ಟು ಆಟ ಆಡ್ಬೋದು. ಹುಡುಗರಿಗೆ ಹೊರಗೆ ಮಸ್ತ್ ಆಟ ಆಡಕ್ಕೆ ಬಿಡಬೇಕು ಅಂತಾರೆ ಇರ್ತೈತಿ. ಬಟ್ ಆ್ಯಸ್ ಅ ಮದರ್ ಈ ಚೇಂಜಿಂಗ್ ವೆದರ್ ಒಳಗೆ ಮಾಸ್ಕಿಟೋ ಬೈಟ್ಸ್ದು ಅಷ್ಟನ ಚಿಂತೆ ಆಗ್ತೈತಿ. ಮತ್ತು ನಮ್ಮ ಮಕ್ಕಳಿಗಾಗಿ ನಾವು ಬೆಸ್ಟ್ ಪ್ರಾಡಕ್ಟ್ಸ್ ಚೂಸ್ ಮಾಡುವಾಗ ಆ್ಯಸ್ ಅ ಮದರ್ ಆಲ್ವೇಸ್ ಒಂದು ಎಕ್ಸ್ಟ್ರಾ ಮೈಲ್ ಹೋಗ್ತೀವಿ. ಸೊ ಹೀಗಾಗಿ ನಾನು Mamaearth hundred percent natural mosquito repellent ಪ್ಯಾಚಸನ್ನು use ಮಾಡ್ತೀನಿ. ಇದು ಡಿಟ್ ಫ್ರೀ ಐತಿ, ಇದ್ರೊಳಗೆ ಯಾವುದು ಹಾರ್ಮ್ಫುಲ್ ಕೆಮಿಕಲ್ಸ್, ಇನ್ಸೆಕ್ಟಿಸೈಡ್ಸ್ ಅಥವಾ ಪೆಸ್ಟಿಸೈಡ್ಸ್ ಅದು ಏನೂ ಇಲ್ಲ. ಸೊ ಹೀಗಾಗಿ I irritation ಅಥವಾ ಸ್ಕಿನ್ ಡ್ಯಾಮೇಜ್ ಆಗಂಗಿಲ್ಲ. ಇದ್ರೊಳಗೆ citronella, eucalyptus, peppermint oil, lemon extract ಅದ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಬ್ಲೆಂಡ್ ಐತಿ. Dengue, malaria, chikungunya spread ಮಾಡುವ ಮಾಸ್ಕಿಟೋಸ್ದಿಂದ ಇದು ಮಕ್ಕಳನ್ನು ಪ್ರೊಟೆಕ್ಟ್ ಮಾಡ್ತೈತಿ. ಇದನ್ನು clothes, cots, prams, school bags ಮೇಲೆ ಪೇಸ್ಟ್ ಮಾಡ್ಬೋದು. ಮಾಸ್ಕಿಟೋ ಬೈಟ್ಸ್ದಿಂದ ಟ್ವೆಲ್ ಅವರ್ಸ್ ಆಫ್ ಪ್ರೊಟೆಕ್ಷನ್ ಕೊಡ್ತೈತಿ. ವಾಟರ್ ಪ್ರೂಫ್ ಇರೋದ್ರಿಂದ ಇಂಡೋರ್, ಔಟ್ಡೋರ್ ಎರಡೂ ಕಡೆನೂ ಯೂಸ್ ಮಾಡ್ಬೋದು. ರಿಮೂವ್ ಮಾಡೋಣ ಕ್ಲಾತ್ಸ್ ಮೇಲೆ ಏನು ಕಲಿನೂ ಬೀಳಂಗಿಲ್ಲ ಮತ್ತು ಡೈಲಿ ಬೇಸಿಸ್ ಯೂಸ್ ಮಾಡಕ್ಕೆ ಇದು ಸೇಫ್ ಐತಿ. ಅದ್ರ ಜೊತೆನ ಇನ್ನೂ ಒಂದು Mamaearth natural mosquito repellent spray ಬರ್ತೈತಿ. ಇದ್ರೊಳಗೆ ಸಿಟ್ರೋನಿಲಾ ಮತ್ತು ಲೆಮನ್ ಗ್ರಾಸ್ ಆಯಿಲ್ ಐತಿ. ಇದನ್ನ ಸ್ಕಿನ್ ಮೇಲೆ ಸ್ಪ್ರೇ ಮಾಡಬಹುದು. ಎರಡೂ ಮೆಡ್ ಸೇಫ್ ಸರ್ಟಿಫೈಡ್ ಅದಾವು. ನೀವು ಮಾಮಾಅರ್ತ್ ಪ್ರಾಡಕ್ಟ್ಸನ್ನು ಯೂಸ್ ಮಾಡಿ ನಿಮ್ಮ ಸಜೆಷನ್ಸನ್ನು ಶೇರ್ ಮಾಡಿ. ಯಾಕಂದ್ರೆ ಮಾಮಾಅರ್ತ್ ನಿಮ್ಮ ಮಾತನ್ನ ಕೇಳ್ತಾರೋ. ನಿಮ್ಮ ಇನ್ಪುಟ್ ಮೇಲೆ ಅವರು ತಮ್ಮ ಓನಿಯನ್ ಶಾಂಪೂನ ಇಂಪ್ರೂವ್ ಮಾಡ್ಯಾರು. Plus for better quality through research and innovation ಅವರು ತಮ್ಮ ಪ್ರಾಡಕ್ಟ್ಸನ್ನು ಅಪ್ಡೇಟ್ ಮಾಡ್ಕೋತ ಇರ್ತಾರು. ಸೊ ನಿಮಗೂ ಏನಾದರೂ ಈ ಪ್ರಾಡಕ್ಟ್ಸ್ ಬೇಕು ಅಂದ್ರೆ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಕೊಟ್ಟಿರ್ತೀನಿ. ನನ್ನ coupon code Sridevi two thousand twenty five ಐತಿ. ಅದನ್ನು ನೀವು ಮಾಮಾಅರ್ತ್ ಆ್ಯಪ್ ಮತ್ತು ವೆಬ್ಸೈಟ್ ಮೇಲೆ ಯೂಸ್ ಮಾಡಿದ್ರೆ ಮತ್ತೆ ನಿಮಗೆ ಎಕ್ಸ್ಟ್ರಾ ಟ್ವೆಂಟಿ ಪರ್ಸೆಂಟ್ ಆಫ್ ಸಿಗ್ತೈತಿ. ಪ್ಲಸ್ ಈ products Amazon, Nykaa, Purplle, Flipkart ಮತ್ತು ನಿಮ್ಮ ನಿಯರೆಸ್ಟ್ ಸ್ಟೋರ್ಸ್ ಒಳಗೆ ಅವೈಲೇಬಲ್ ಅದಾವು. ಹಿಂಗಾಗಿ ನೆಕ್ಸ್ಟ್ ಟೈಮ್ ನಿಮ್ಮ ಯಾವುದಾದ್ರೂ ನಿಯರೆಸ್ಟ್ ಸ್ಟೋರ್ಸ್ ಒಳಗೆ ನೀವು ಮಾಮಾಅರ್ತ್ ಪ್ರಾಡಕ್ಟ್ಸನ್ನು ನೋಡಿದ್ರಂದ್ರೆ ನನಗೆ ಮೆಸೇಜ್ ಅಥವಾ ಕಮೆಂಟ್ ಮಾಡಿ ತಿಳಿಸ್ರಿ.
ಆಗಲೇ.
ನೋಡು ನೋಡು, ಅಕ್ಕ ಬರ್ತೈತಿ.
ಹ್ಮ್ ಅದು ನೀವು.
ಹಾಂ, ಮಾತು ಮಾತು ಮಾತು.
ಹ್ಮ್ ಈಗ ಮತ್ತೆ ಮತ್ತೆ ಸರಿ.
अभी क्या करती हूँ, ये निकाल के ना यहाँ लगा.
ಹಾಂ ಹ್ಮ್ ಹಾಂ ಒನ್ ಟೂ ತ್ರೀ ಆಕಲೆ.
ಏನಾತು ಏನಾತು? ಹಾ, ನೀ ಒಬ್ನ ಕುಂಡ್ರವ, ಅಕ್ಕ ಕುಂದ್ರಬಾರ್ದು. ಹಂಗೆ ಮಾಡ್ಬಾರ್ದು ಅಕ್ಕಾಗ, ಅಕ್ಕಾಗ ಹಂಗೆ ಮಾಡ್ಬಾರ್ದು. ಇಬ್ರು ಕೂಡ ಆಡ್ಬೇಕು, ಇಬ್ರಿಗೆ ಐತದ ಜೋಕಾಲಿ. ಹಾ ಸಾನು ಹೇಳಿ ಒಂದಿಟ್ಟ ಹಠ ಬಂದತ್ತ ಹಂಗೆ ಹೇಳಿ. ಗುಡ್ ಗರ್ಲ್ ಅದಿಲ್ಲ ಏನ? ಹಾ ಹಾ ನೋಡ್ರಿ ನಮ್ಮ ಚಿಕ್ಕು ಹೆಂಗ್ ಮಾಡತ್ತಾನು. ಒಟ್ಟ ನಮ್ಮ ಸಾನುಗ ಆಟ ಆಡ್ಸಕ್ ಕೊಡಂಗಿಲ್ಲ. ಬರೇ ಎಲ್ಲಾನು ನಾನು ಆಡ್ತೀನಿ ನಾನು ಆಡ್ತೀನಿ ಅದ್ ಬೆನ್ ಹತ್ತಾನ. ಅಕ್ಕಾಗೋಯ್ತದ ಜೋಕಾಲಿ ಇಲ್ಲ? ಹ್ಞೂ ಆಯ್ತಪ್ಪ, ನಿಂದೈತಿ. ಸಾನು ರೆಡಿಯಾಗ್ಯಾಳು ಸ್ಕೂಲಿಗಾಗಿ. ಈಗ ಸಾನುನ್ ಹೋಗೋ ಟೈಮ್. ಊಟ ಗೀಟ ಎಲ್ಲ ಆಗೇತಿ, ಟಿಫಿನು ತುಂಬೇನಿ, ಸ್ಕೂಲ್ ಬ್ಯಾಗು ತುಂಬೇನಿ. ಏನು ಎಲ್ಲಿ ಬರೇ ಅಡ್ಡಾಡುನು ಅನ್ನತಾನ, ಬರೇ ಅಡ್ಡಾಡುನು.
ಎಲ್ಲಿ ಹೋಗುದು? ಎಲ್ಲಿ ಚಿಕ್ಕು? ಎಲ್ಲಿ?
ಅಪ್ಪನ್ ಕರ್ಕೊಂಡು ಹೋಗ್, ಹಾ ಅಪ್ಪನ್ ಕರ್ಕೊಂಡು ಹೋಗ್. ಇಲ್ಲ ಮತ್ತ ಅಮ್ಮನ್ ಕರ್ಕೊಂಡು ಹೋಗೋದ? ಯಾರು ಇಲ್ಲ, ಅಮ್ಮನ ಅಡ್ಡಾಡ್ದ ಒಂದ್ ಜೋಡಿ ಒಟ್ಟ.
ಅಮ್ಮನೇ ಬೇಕು.
ಜಸ್ಟ್ ನಾ ಚಿಕ್ಕು ಮಲ್ಕೊಂಡ, ಸಾನುನು ಸ್ಕೂಲಿಗೆ ಹೋದ್ಲು. ಇಬ್ರು ಎಚ್ರಿದ್ರು ಅಥವಾ ಇಬ್ರಿಗೆ ಸೂಟಿ ಇತ್ತಂದ್ರೆ ಏನು ಕೇಳಬೇಡ್ರಿ, ಆ ಪರ ಆ ಪರಿ ಮನ್ಯಾಗ ದಣಿಗೆ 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 ಎಬ್ಬಿಸಿರ್ತಾರು. ಮತ್ತಿಬ್ರು ಮನ್ಯಾಗ ಇರಲಿಲ್ಲ, ಇಬ್ರು ಅವನ್ ಪ್ಲೇ ಗ್ರೂಪಿಗೆ ಆಮೇಲೆ ಸಾನು ತನ್ನ ಸ್ಕೂಲಿಗೆ ಹೋಗಿದ್ಲು. ಅಥವಾ ಚಿಕ್ಕು ಈ ರೀತಿ ಮಲ್ಕೊಂಡಂದ್ರೆ ಮನೆ ಇಷ್ಟು ಶಾಂತ ಆಗ್ತತಲ್ಲ, ನನಗರ ಲಿಟ್ರಲಿ ಇನ್ನೇನು ಕೆಲಸ ಮಾಡಲಿ ಅನ್ನೋರ್ಗತ್ಲೆ ಆಗ್ಬಿಡ್ತೈತಿ. ಎಚ್ಚರಿದಾಗ ಒಂದು ಕೆಲಸ ಸುತ್ತಾರ್ಸ್ಕೊಡಂಗಿಲ್ಲ. ಸೊ ಈಗ ಸಾನು ಸ್ಕೂಲಿಗೆ ಹೋಗ್ಯಾಳು ಮತ್ತು ಚಿಕ್ಕುನು ಮಲ್ಕೊಂಡಾನು, ಹಿಂಗಾಗಿ ಮನೆ ಶಾಂತ ಐತಿ. ಸೊ ಈಗ ನಾನು ಶಾಂತಿಲೇ ಒಂದು ಸ್ವಲ್ಪ ಚಿಕ್ಕುನ್ ಬ್ಯಾಗ್ ತುಂಬಿಡಬೇಕು. ಇದು ಚಿಕ್ಕುನ್ ಬ್ಯಾಗ್, ನಾನು ಎಲ್ಲಿನೂ ಟ್ರಾವೆಲ್ ಮಾಡಲಿ ಇದ ಬ್ಯಾಗನ್ನು ಯೂಸ್ ಮಾಡ್ತೀನಿ. ಸೊ ಯಾಕಪ್ಪ ಬ್ಯಾಗ್ ತುಂಬಾತೀನಿ ಅಂದ್ರೆ ನಾಳೆ ನಾವು ಒಂದು ಸ್ವಲ್ಪ ಊರಿಗೆ ಹೊಂಟೀವಿ. ಆ್ಯಕ್ಚುಲಿ ಸಂಜೆಗೆ ತುಂಬಿದ್ರೆ ಆಯಿತು ಅಂತ ಬಿಟ್ಟಿದ್ನಿ, ಬಟ್ ಹೆಂಗೂ ಈಗ ಟೈಮ್ ಐತಿ. ಸಂಜೆಗೆ ಸಂಜೆಗೆ ಅನ್ಕೋತ ಅನ್ಕೋತ ಒಮ್ಮೊಮ್ಮೆ ಕೆಟ್ಟ ಲೋಡ್ ಆಗಿಬಿಡ್ತಾವೆ ಕೆಲಸ. ಸೊ ಅಟ್ಲೀಸ್ಟ್ ಈಗ ಟೈಮ್ ಇದ್ದಾಗ ಒಂದೊಂದು ಕೆಲಸ ಮ್ಯಾನೇಜ್ ಮಾಡಿದ್ವಿ ಅಂದ್ರೆ ಮುಗಿದು ಹೋಗ್ತೈತಿ. ಸೊ ಒಂದು ಸ್ವಲ್ಪ ಸ್ನ್ಯಾಕ್ಸ್, ಒಂದು ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಅದು ಎಲ್ಲ ತೊಗೊಂಡು ಈಗ ಇದ್ರೊಳಗೆ ಹಾಕಿಟ್ನಂದ್ರೆ ನಾಳೆ ಹೋಗೋ ಮುಂದೆ ನನಗೇನೋ ಗಡ್ಬಡಿ ಟೆನ್ಷನ್ ಅದು ಆಗಂಗಿಲ್ಲ. ಮತ್ತು ಅದು ಮರೆತ್ನಿ ಇದು ಮರೆತ್ನಿ, ಈಗ ತಲೆ ಶಾಂತ ಇದ್ದಾಗ ಏನಾದರೂ ಮರೆತ್ರೂ ಸಂಜೆ ತನಕ ಮತ್ತೆ ನೆನಪಾತಂದ್ರೆ ಒಂದು ಸ್ವಲ್ಪ ಬ್ಯಾಗ್ ಒಳಗೆ ಹಾಕೊಳಕ್ಕೆ ಬರ್ತೈತಿ. ಸೊ ಚಲೋ, ಅವ್ನು ಹೇಳತ್ರೊಳಗೆ ಪಟ ಪಟ ಒಂದು ಸ್ವಲ್ಪ ಈ ಬ್ಯಾಗನ್ನು ಪ್ಯಾಕ್ ಮಾಡ್ಕೋತೀನಿ.
ಲಾಸ್ಟ್ ವ್ಲಾಗ್ ಒಳಗೆ ನಾನು ಕೆಲವೊಂದು ಟಾಕ್ಸಿಕ್ ಪೀಪಲ್ ಇದ್ದರು ಅಥವಾ ನೆಗೆಟಿವ್ ಮಂದಿ ನಮ್ಮ ಆಜು ಬಾಜು ಇದ್ರು ಅಂದ್ರೆ ಯಾವ ರೀತಿ ನಮ್ಮ ಲೈಫ್ ನೆಗೆಟಿವ್ ಆಗಿಬಿಡ್ತೈತಿ. ಸೊ ಅಂಥ ಮಂದಿದಿಂದ ದೂರಿದ್ದು ನಾವು ಪಾಸಿಟಿವ್ ಆಗಿ ಇರಬೇಕು, ನಮ್ಮಲ್ಲೇ ನಾವು ಫೋಕಸ್ ಆಗಿ ಇರಬೇಕು ಅಂತ ನಿಮ್ಮ ಜೊತೆ ಶೇರ್ ಮಾಡಿದ್ನಿ. ಸೊ ನಿಮ್ಮ ಎಲ್ಲ ಕಮೆಂಟ್ಸ್ ಓದಿ ನನಗೂ ಭಾಳ ಖುಷಿ ಆಯಿತು, because ನಿಮಗೂ ಎಲ್ಲರಿಗೆ ಆ ಕಾನ್ಸೆಪ್ಟ್, ಆ ಮೆಂಟಾಲಿಟಿ, ಆ ಥಿಂಕಿಂಗ್ ರಿಲೇಟ್ ಆಯಿತು. ಸೊ ನಿಮ್ಮ ಎಲ್ಲರೂ ಕಮೆಂಟ್ಸ್ ಓದಿ ನನಗೂ ಭಾಳ ಚಲೋ ಅನ್ನಿಸ್ತು. ಬಟ್ ಭಾಳಷ್ಟು ಜನ ಒಂದು ಕಾಮನ್ ಕ್ವಶನ್ ಕೇಳಿದ್ದು ಏನು ಅಥವಾ ಕಮೆಂಟ್ ಮಾಡಿ ಓಪನ್ ಆಗಿ ಕೇಳಿಲ್ಲ. ಬಟ್ ಆ ವಿಡಿಯೋ ನೋಡಿದ ಮೇಲೆ, ಆ ಎಲ್ಲ ಥಾಟ್ಸನ್ನು ಕೇಳಿದ ಮೇಲೆ ಮೋಸ್ಟ್ಲಿ ಎಲ್ಲರ ಮನಸ್ಸೊಳಗೆ ಬಂದಿದ್ದ ಪ್ರಶ್ನೆ ಏನು ಅಂದ್ರೆ, ಇದಂತೂ ಗೊತ್ತೈತಕ್ಕ, ಇದನ್ನು ನಾವು ಮಾಡಬಹುದು, but if that toxic person or if that negative person is a family member, ಅಂದ್ರೆ ಫ್ಯಾಮಿಲಿ ಒಳಗನ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಒಳಗನ ಯಾರಾದರೂ ಟಾಕ್ಸಿಕ್ ಇದ್ದರು, ಈ ಪರಿ ನೆಗೆಟಿವ್ ಇದ್ದರು, ಆವಾಗ ಏನು ಮಾಡೋದು? Because ಹೆಂಗಿರ್ತೈತಿ ಅಂದ್ರೆ ಇವ್ರು ಯಾರು ಟಾಕ್ಸಿಕ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಅದು ಹೊರಗಿನವ್ರು ಇದ್ರಂದ್ರೆ ನಾವು ಆರಾಮ್ಸೆ ಅವ್ರನ್ನ ಹ್ಯಾಂಡಲ್ ಮಾಡ್ಬೋದು. ಅಂದ್ರೆ ಹೊರಗಿನವ್ರು ಇರೋದ್ರಿಂದ ನಾವು ಮಾತು ಬಿಡ್ಬೋದು ಅಥವಾ ಅವ್ರ ಜೊತೆ ಕಾಂಟ್ಯಾಕ್ಟ್ ಬಿಡ್ಬೋದು, ಈ ರೀತಿ ಎಲ್ಲ ಮಾಡ್ಬೋದು, ಅಥವಾ ರಿಲೇಷನ್ ಬಿಟ್ಬಿಡ್ಬೋದು. ಬಟ್ ಮನೆ ಒಳಗನ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಒಳಗನ ಯಾರಾದರೂ ಹಂಗಿದ್ರು ಅಂದ್ರೆ ಆವಾಗ ಭಾಳ ಡಿಫಿಕಲ್ಟ್ ಆಗಿಬಿಡ್ತೈತಿ. Because ಅವ್ರ ಜೊತೆ ನಾವು ಕಾಂಟ್ಯಾಕ್ಟ್ ಮುರಕ್ಕೆ ಬರಂಗಿಲ್ಲ ಅಥವಾ ರಿಲೇಷನು ಮುರಕ್ಕೊಳಗೆ ಬರಂಗಿಲ್ಲ. ಅವ್ರ ಜೊತೆ ನಾವು ನಮ್ಮ ಲೈಫ್ ಟೈಮ್ ಒಂದೇ ಮನೆ ಒಳಗೆ ಇರಬೇಕಾಗ್ತೈತಿ. ಸೊ ಆವಾಗ ಏನಪ್ಪ ಮಾಡೋದು ಅಂತ ಮೋಸ್ಟ್ಲಿ ಎಲ್ಲರೂ ಕೇಳಿದ್ದ ಪ್ರಶ್ನೆ ಅಥವಾ ಎಲ್ಲರ ಮನಸ್ಸೊಳಗೆ ಬಂದಿದ್ದ ಪ್ರಶ್ನೆ ಇದನ್ನ ಐತಿ. So yes, you are right. If ಅವರು ಫ್ಯಾಮಿಲಿ ಮೆಂಬರ ಇದ್ದರು, ಫ್ಯಾಮಿಲಿ ಪರ್ಸನ್ ಇದ್ದರು ಅಂದ್ರೆ ಖರೇನ ಆ ಸಿಚುವೇಶನ್ ಭಾಳ ಡಿಫಿಕಲ್ಟ್ ಆಗ್ತೈತಿ. ಬಟ್ ಹಂಗಂತ ನಾವು ಯಾವಾಗಲೂ ನೆಗೆಟಿವಿಟಿ ಒಳಗನ ಇರೋದು ಅಥವಾ ಯಾವಾಗಲೂ ಸ್ಯಾಡ್ ಇರೋದು ಅಥವಾ ಮನೆ ಒಳಗೆ ಯಾವಾಗಲೂ ಒಂದು ನೆಗೆಟಿವ್ ಎನ್ವೈರ್ಮೆಂಟ್ ಒಳಗನ ಎಲ್ಲರೂ ಬದುಕೋದು ಅಥವಾ ಸಣ್ಣ ಸಣ್ಣ ವಿಷಯ ಮೇಲೆ ಜಗಳ ಮಾಡೋದು, ಇದಂತೂ ಪಾಸಿಬಲನ ಇಲ್ಲ. ಇದ್ರ ಒಳಗಿಂದ ನಾವು ಏನಾದರೂ ಒಂದು ವೇ ಔಟ್, ಏನಾದರೂ ಒಂದು ಸೊಲ್ಯೂಷನ್ ತೆಗಿಯಬೇಕು. ಸೊ ಇದರದ್ದು ಸ್ಮಾರ್ಟ್ ವೇ ಆಫ್ ಹ್ಯಾಂಡ್ಲಿಂಗ್ ಏನೈತಿ ಅಂದ್ರೆ, ಆಬ್ವಿಯಸ್ಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಇರೋದ್ರಿಂದ ನಾವು ಅವ್ರ ಜೊತೆ ಫಿಸಿಕಲಿ ದೂರ ಆಗೋಕ್ಕಾಗಂಗಿಲ್ಲ. ಸೊ ಆ ಸಿಚುವೇಶನ್ ಒಳಗೆ ನಾವು ಮೆಂಟಲಿ ದೂರ ಆಗಬೇಕು. ಅಂದ್ರನ ಫಿಸಿಕಲಿ ಅಂತೂ ನಾವು ಎಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಇರಬೇಕಾಗ್ತತಿ. ಬಟ್ ಮೆಂಟಲಿ ಅಂದ್ರೆ ಮನಸ್ಸು ಒಳಗೆ, ಮೈಂಡ್ ಒಳಗೆ ಏನು ನಾವು ಅವ್ರ ಬಗ್ಗೆ ಥಿಂಕಿಂಗ್ ಮಾಡ್ತೀವಿ ಅಥವಾ ಸರ್ಕೆ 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 ನಮಗೆ ಆಗಿದ್ದ ಜಗಳ ಜೂಟಿ ಅಥವಾ ಏನಾದರೂ ಸಿಚುವೇಶನ್ ಇದ್ರ ಬಗ್ಗೆ ಮನಸ್ಸೊಳಗಿನ ಸರ್ಕೆ ಸರ್ಕೆ ಅಥವಾ ಆ ಪರ್ಸನ್ಸ್ ಬಗ್ಗೆ ವಿಚಾರ ಏನು ತಿರ್ಕೋತ ಇರ್ತಾವೆ, ಟೈಮ್ ಏನು ನಾವು ವೇಸ್ಟ್ ಮಾಡ್ತೀವಿ, ಅದನ್ನು ನಾವು ಸ್ಟಾಪ್ ಮಾಡಬೇಕು. ನಮ್ಮ ಮನಸ್ಸೊಳಗಿಂದ, ನಮ್ಮ ಮೈಂಡ್ ಒಳಗಿಂದ ಆ ಪರ್ಸನ್ ಬಗ್ಗೆ ಥಿಂಕಿಂಗನ್ನು ನಾವು ಸ್ಟಾಪ್ ಮಾಡಬೇಕು. ಸೊ ಆ ರೀತಿ ಮಾಡೋದ್ರಿಂದ ನಾವು ಮೆಂಟಲಿ ಅವರಿಂದ ದೂರ ಇರಬಹುದು ಅಥವಾ ಮೆಂಟಲ್ ಪೀಸ್ ನಮ್ಮದು ಚಲೋ ಉಳಿಬಹುದು, ನಾವು ಮೆಂಟಲಿ ಶಾಂತ ಇರ್ಬೋದು. ಸೊ ಆವಾಗ ಫಿಸಿಕಲಿನ ದೂರ ಹೋಗಬೇಕು, ರಿಲೇಷನ್ನ ಕಟ್ ಮಾಡಬೇಕು, ಮಾತ ಬಿಡಬೇಕು ಅಂತ ಏನೂ ನೆಸೆಸಿಟಿ ಇರಂಗಿಲ್ಲ. ಮತ್ತು ಎಲ್ಲರ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ಯಾವಾಗಲೂ ನಮ್ಮ ಜೊತೆ ಏನಾದರೂ ಸಿಚುವೇಶನ್ ಆದಮೇಲೆ ನಾವು ಹೆಂಗೆ ರಿಯಾಕ್ಟ್ ಮಾಡ್ತೀವಿ ಅಂದ್ರೆ, ಅವ್ರು ಹಂಗೆ ಮಾಡಿದರು, ಇವ್ರು ಹಿಂಗೆ ಮಾಡಿದರು, ಅವ್ರು ಹಿಂಗೆ ಮಾಡಬಾರ್ದಾಗಿತ್ತು, ಹಂಗೆ ಮಾಡಬಾರ್ದಾಗಿತ್ತು. ಸೊ ಫಸ್ಟ್ ಆಫ್ ಆಲ್ ಎಲ್ಲರ್ಕಿಂತ ಇಂಪಾರ್ಟೆಂಟ್ ನೆನಪಿಟ್ಕೋರಿ, ನಾವು ಯಾರನ್ನೂ ಚೇಂಜ್ ಮಾಡೋಕ್ಕೆ ಆಗಂಗಿಲ್ಲ. ಸೊ ನಾವು ನಮ್ಮ ಪಾಯಿಂಟ್ ಆಫ್ ವ್ಯೂದಿಂದ ಅವರು ಹಿಂಗೆ ಬಿಹೇವ್ ಮಾಡಬೇಕಾಗಿತ್ತು ಅಂತ ಏನು ಒಂದು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋತೀವಿ, ಆ ಎಕ್ಸ್ಪೆಕ್ಟೇಷನ್ಸನ್ನು ಬಂದ್ ಮಾಡಿರಿ. ನಾವು ಯಾರನ್ನೂ ಚೇಂಜ್ ಮಾಡೋಕ್ಕೆ ಆಗಂಗಿಲ್ಲ. ಸೊ ನಾವು ಇವ್ರು ಹಿಂಗೆ ಮಾಡಬೇಕಾಗಿತ್ತು ಅನ್ನೋ ಎಕ್ಸ್ಪೆಕ್ಟೇಷನ್ನು ಅದ್ರೊಳಗೆ ಅಂದ್ರೆ ಇಮಿಡಿಯೇಟ್ಲಿ ಅಂತೂ ಪಾಸಿಬಲ್ ಆಗಂಗಿಲ್ಲ, ಬಟ್ ಪ್ರಾಕ್ಟೀಸ್ ಮಾಡಿ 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 ನಾವು ಅದನ್ನು ನಮ್ಮ ಒಂದು ಬಿಹೇವಿಯರ್ ಒಳಗೊಂದು ಚೇಂಜ್ ತರ್ಬೋದು ಕಿ ಎಕ್ಸ್ಪೆಕ್ಟೇಷನ್ಸನ್ನು ಇಟ್ಕೊಳ್ಳೋಂಗಿಲ್ಲ. ಮತ್ತು ಎಲ್ಲರ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ನಾವು ಯಾರಿಗೂ ಇಂಪ್ರೂವ್ ಮಾಡೋಕ್ಕೆ ಟ್ರೈ ಮಾಡೋದಿಲ್ಲ. ಅದ್ರೊಳಗೆ ಭಾಳ ಟೈಮ್ ಮತ್ತು ಎನರ್ಜಿ ಎರಡೂ ವೇಸ್ಟ್ ಆಗ್ತೈತಿ, ಪ್ಲಸ್ ನಮ್ಮ ಮೆಂಟಲ್ ಪೀಸು ಹಾಳಾಗ್ತೈತಿ, ಪ್ಲಸ್ ನಾವನ್ನ ಸ್ಯಾಡಾಗಿ ಕುಂದಿರ್ತೀವಿ. ನಾವು ಯಾರಿಗೂ ನೀವು ಹಿಂಗೆ ಮಾಡಿರಿ, ಹಂಗೆ ಮಾಡಿರಿ, ಹಿಂಗೆ ಮಾಡಿದ್ರೆ ಹಂಗೆ ಆಗ್ತೈತಿ ಅಂತ ಈ ರೀತಿ ಇಂಪ್ರೂವ್ ಆಗ್ರಿ ಅಂತ ಹೇಳಿ ಒಂದು ಏನು ಹೇಳಕ್ಕೆ ಹೋಗ್ತೀವಲ್ಲ, ಅದನ್ನು ಹೇಳುವ ನೆಸೆಸಿಟಿ ಇಲ್ಲ. ಸಿಂಪ್ಲಿ ನಾವು ನಮ್ಮ ಹ್ಯಾಪಿನೆಸ್, ನಮ್ಮ ಮೆಂಟಲ್ ಪೀಸ್ ಮೇಲೆ ಫೋಕಸ್ ಮಾಡೋದು ಇತ್ತಂದ್ರೆ ಆ ಪರ್ಸನ್ ಹೆಂಗೆ ಅದಾರಲ್ಲ ಹಂಗೆ ಸಿಂಪ್ಲಿ ಅಕ್ಸೆಪ್ಟ್ ಮಾಡ್ಕೊಂಬಿಡೋದು. ಓಕೆ, ಇವರು ಪರ್ಸನ್ ಹಿಂಗನ ಅದಾರು, ಇವ್ರು ಹಿಂಗೆ ಬಿಹೇವ್ ಮಾಡೋರು ಅದಾರು. ಅದರಿಂದ ಏನಾಗ್ತೈತಿ ಅಂದ್ರೆ ನಮ್ಗನ ಒಂದು ಕ್ಲಿಯಾರಿಟಿ ಬಂದ್ಬಿಡ್ತೈತಿ, ನಮ್ಮ ಮೈಂಡನ್ನು ಶಾಂತ ಆಗಿಬಿಡ್ತೈತಿ. ಆಮೇಲೆ ನಾವೇನಿದೆ ಥಿಂಕ್ ಮಾಡ್ತೀವಲ್ಲ, ಹಂಗ್ಯಾಕೆ ಮಾಡಿದ್ರು, ಹಿಂಗ್ಯಾಕೆ ಮಾಡಿದ್ರು, ಹಿಂಗೆ ಮಾಡಬಾರ್ದಾಗಿತ್ತು, ಹಂಗೆ ಮಾಡಬಾರ್ದಾಗಿತ್ತು, ಅಥವಾ ಅವ್ರಿಗೆ ಇದನ್ನು ಹೇಳಬೇಕು, ಅವ್ರಿಗೆ ಅದನ್ನು ಹೇಳಬೇಕು, ಅದೆಲ್ಲ ಥಿಂಕಿಂಗ್ಸ್, ಅದೆಲ್ಲ ಥಾಟ್ಸ್ ಆಟೋಮ್ಯಾಟಿಕ್ಲಿ ಗಾಯಬಾಗ್ಬಿಡ್ತಾವೆ. ನೀವು ಆ ಪರ್ಸನನ್ನು ಹೆಂಗೆ ಅದಾರ ಹಂಗೆ ಅಕ್ಸೆಪ್ಟ್ ಮಾಡ್ಕೊಂಬಿಟ್ರಂದ್ರೆ, ಅಂದ್ರೆ ಮೈಂಡ್ ಒಳಗೆ ಓಕೆ ಇವ್ರ ಪರ್ಸನ್ ಹಿಂಗೆ ಅದಾರು, ಇವ್ರು ಏನಾರ ಆತಂದ್ರೆ ಹಿಂಗೆ ರಿಯಾಕ್ಟ್ ಮಾಡ್ತಾರೋ, ಇವ್ರದ್ದು ಥಿಂಕಿಂಗ್ ಹಿಂಗೈತಿ, ಈ ರೀತಿ ನೀವು ಆ ಫ್ಯಾಕ್ಟನ್ನು ಅಕ್ಸೆಪ್ಟ್ ಮಾಡ್ಕೊಂಡು ಕೂಡಲೇ ನಿಮ್ಮ ಮನಸ್ಸೊಳಗನ ನೀವು ಈವನ್ ಟ್ರೈನೂ ಮಾಡಿ ನೋಡ್ರಿ, ಮೆಂಟಲಿ ಆಟೋಮ್ಯಾಟಿಕ್ಲಿ ಮನಸ್ಸು ಮೈಂಡ್ ಎರಡೂ ಶಾಂತಾಗಿ ಒಂಥರ ಏನೋ ರಿಲೀಫ್ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಸೊ ಅವರನ್ನು ಚೇಂಜ್ ಮಾಡಿ, ಅವರನ್ನು ಇಂಪ್ರೂವ್ ಮಾಡಿ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನಾವು ನಮ್ಮನ್ನು ಚೇಂಜ್ ಮಾಡೋಕ್ಕೆ ಟ್ರೈ ಮಾಡಬೇಕು, ನಮ್ಮನ್ನು ಡೇ ಬೈ ಡೇ ಇಂಪ್ರೂವ್ ಮಾಡೋಕ್ಕೆ ಟ್ರೈ ಮಾಡಬೇಕು. ನಮ್ಮ ಒಳಗೆ ನಾವು ಇನ್ನೂ ಪಾಸಿಟಿವ್ನೆಸ್ ಹೆಂಗೆ ತರ್ಬೋದು, ನಾವು ನಮ್ಮ ಒಳಗೆ ಹೆಂಗೆ ಇಂಪ್ರೂವ್ಮೆಂಟ್ ತರ್ಬೋದು, ನಾವು ನಮ್ಮ ಮೆಂಟಲ್ ಪೀಸ್, ನಮ್ಮ ಸೆಲ್ಫ್ ಕಾನ್ಫಿಡೆನ್ಸ್, ನಮ್ಮ ಫೋಕಸ್, ನಮ್ಮ ವರ್ಕ್, ನಮ್ಮ ಗ್ರೋತ್, ನಮ್ಮ ಹ್ಯಾಪಿನೆಸ್, ಇದನ್ನು ಹೆಂಗೆ ಚಂದಂಗೆ ಡೇ ಬೈ ಡೇ ಹೆಚ್ಚು ಮಾಡ್ಕೋಬಹುದು, ಅಥವಾ ನಾವು ಶಾಂತ ಹೆಂಗಿರ್ಬೋದು, ಅಥವಾ ನಮ್ಮಿಂದ ಮತ್ತೊಬ್ರಿಗೆ ಪಾಸಿಟಿವ್ ಎನರ್ಜಿ ಹೆಂಗೆ ಹೋಗಬಹುದು, ನಮ್ಮಿಂದ ಪಾಸಿಟಿವ್ನೆಸ್ ಮತ್ತೊಬ್ರಿಗೆ ಹೆಂಗೆ ಬರ್ಬೋದು, ಅದ್ರ ಮೇಲೆ ನಾವು ಫೋಕಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಮತ್ತು ಎಲ್ಲರ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ಎಷ್ಟು ಆಗ್ತೈತಿ ಅಷ್ಟು ಚಲೋ ಥಿಂಗ್ಸ್ ಒಳಗೆ, ಪ್ರೊಡಕ್ಟಿವ್ ಏನಪ್ಪ ಕೆಲಸದ ಒಳಗೆ ನಾವು ನಮ್ಮನ್ನು ಬ್ಯುಸಿ ಇಡೋಕೆ ಟ್ರೈ ಮಾಡಬೇಕು. ನಾವು ಈ ರೀತಿ ಬ್ಯುಸಿ ಇದ್ವಿ ಅಂದ್ರೆ ನಮಗೆ ಈ ರೀತಿ ಬೇರೆ ಏನೂ ಟಾಕ್ಸಿಕ್ ಪರ್ಸನ್ಸ್ ಆಗಲಿ, ನೆಗೆಟಿವ್ ಮಂದಿನ ಆಗಲಿ, ಅವ್ರ ಬಿಹೇವಿಯರ್ ಆಗಲಿ, ಅವ್ರು ಏನಂದರು ಏನು ಬಿಟ್ಟರು ಅದ್ರ ಕಡೆ ನಮಗೆ ಟೈಮ್ ಕೊಡೋಕ್ಕೂ ಲಕ್ಷ್ಯ ಇರಂಗಿಲ್ಲ. ನಮ್ಮ ಹಂತಕ್ಕೆ ಈ ರೀತಿ ಲಕ್ಷ ಕೊಡೋಕೆ ಟೈಮನ್ನ ಇರಲಿಲ್ಲ ಅಂದ್ರೆ ಆಟೋಮ್ಯಾಟಿಕ್ಲಿ ನಮ್ಮ ತಲೆ ಒಳಗೂ ನೆಗೆಟಿವ್ ಥಾಟ್ಸ್ ಬರಂಗಿಲ್ಲ, ಅಥವಾ ಇಂಥ ಮಂದಿ ಜೊತೆ ನಮಗೆ ಡೀಲ್ ಮಾಡೋಕ್ಕೂ ಹತ್ತಂಗಿಲ್ಲ. ಸೊ ಓಕೆ, ನಿಮ್ಗೆ ಹೆಂಗೆ ಥಿಂಕ್ ಮಾಡೋದೈತೆ ಹಂಗೆ ಥಿಂಕ್ ಮಾಡಿರಿ ಅಂತ ಹೇಳಿ ನಾವು ಆರಾಮ್ಸೆ ನಿವಾಂತಿರ್ಬೋದು. ಚಲೋ ಚಲೋ ಬುಕ್ಸನ್ನು ಓದೋಕೆ ಟ್ರೈ ಮಾಡಿರಿ, ಅದರಿಂದನೂ ಭಾಳ ಪಾಸಿಟಿವಿಟಿ ಬರ್ತೈತಿ.
ಮಾರ್ನಿಂಗ್ ಅಥವಾ ಈವ್ನಿಂಗ್ ನಿಮಗೆ ಯಾವಾಗ ಪಾಸಿಬಲ್ ಆಗತೈತಿ ಅವಾಗ ಚಲೋ ಒಂದು ನೇಚರ್ ವಾಕ್ ತಗೋರಿ. ಆಮೇಲೆ ಭಾಳಷ್ಟು ಒಂದು ಚಲೋ ಚಲೋ ಫ್ರೆಂಡ್ಸ್ ಗ್ರೂಪ್ ಇರ್ತಾವೆ, ಅಲ್ಲಿ ಚಲೋ ಚಲೋ ಆ್ಯಕ್ಟಿವಿಟೀಸ್ ಮಾಡ್ತಿರ್ತಾವ್ರು, ಅದ್ರೊಳಗೂ ನೀವು ಜಾಯಿನ್ ಆಗ್ಬೋದು. ಅದರಿಂದನೂ ನಿಮಗೆ ಒಂದು ಹ್ಯಾಪಿನೆಸ್ ಬರ್ತೈತಿ. ಅಂದ್ರೆ ಸ್ವಲ್ಪ ಮನೆ ಬಿಟ್ಟು ಒಂದು ಸ್ವಲ್ಪ ಒಂದು ಅರ್ಧ ತಾಸು ಪೌಣ್ ತಾಸು ಹೊರಗೆ ಹೋಗಿ ಬರೋದ್ರಿಂದನೂ ಮೈಂಡ್ ಒಂದು ಸ್ವಲ್ಪ ರಿಫ್ರೆಶ್ ಆಗ್ತೈತಿ, ಚೇಂಜ್ ಅನ್ನಿಸ್ತೈತಿ. ಮನೆ ಒಳಗೆ ಏನಾದರೂ ಮನಸ್ತಾಪ ಆಗಿತ್ತು, ಮನೆ ಒಳಗೆ ಏನಾದರೂ ಆ ದಿನ ಯಾಕೋ ಇವತ್ತು ಎನ್ವೈರ್ಮೆಂಟ್ ಸರಿ ಇಲ್ಲಪ್ಪ ಅಂದಾಗ ಒಂದು ಸ್ವಲ್ಪ ಹೊತ್ತು ಹೊರಗೆ ಹೋಗಿ ಬರೋದ್ರಿಂದನೂ ನಮಗೊಂದು ಪಾಸಿಟಿವಿಟಿ ಬಂದು ಆಟೋಮೆಟಿಕ್ಲನ ಎನ್ವೈರ್ಮೆಂಟ್ ಚೇಂಜ್ ಆಗೈತಪ್ಪ, ಏನೋ ಆಗೇ ಇಲ್ಲ ಅನ್ನೋರ್ಗತ್ಲೆನ ಫೀಲ್ ಬಂದ್ಬಿಡ್ತೈತಿ. ಸೊ ಈ ರೀತಿನೂ ನೀವು ಮಾಡಿ ನೋಡ್ಬೋದು. ಮತ್ತು ಕೆಲವೊಂದು ಸರ್ತಿ ಏನಾಗ್ತೈತಿ ಅಂದ್ರೆ ಕೆಲವೊಬ್ರು ಪರ್ಸನ್ಸ್ ಪರ್ಪಸನ ಹಿಂಗಿರ್ತೈತಿ ನಮಗೆ ಸ್ಯಾಡ್ ಮಾಡಬೇಕು, ನಾವು ಯಾವಾಗಲೂ ನಾರಾಜ್ ಇರಬೇಕು. ಸೊ ಆವಾಗ ನಾವು ಏನು ಮಾಡ್ತೀವಿ, ಅವ್ರು ಏನಾರೇ ಅಂದ್ಕೊಳ್ಳಿ, ಏನಾರೇ ಮಾಡಿದ್ಕೊಳ್ಳಿ, ಅವ್ರಿಗೆ ರಿಯಾಕ್ಟ್ ಮಾಡಿ ನಾವು ಖರೇನ ಅವ್ರಿಗೇನು ಬೇಕಾಗಿರ್ತೈತೆ ಅದನ್ನ ಮಾಡ್ಕೋತ ಕೊಂಡಿರ್ತೀವಿ. ಸೊ ಅದಕ್ಕಿಂತ ನಾವು ನಮ್ಮ ಕೆಲ್ಸದ ಮೇಲೆ ಫೋಕಸ್ ಇತ್ತು ಹ್ಯಾಪಿ ಇದ್ವಿ ಅಂದ್ರೆ ಅವ್ರ ಪರ್ಪಸನ್ನು ಸರ್ವ್ ಆಗಂಗಿಲ್ಲ, ಆಮೇಲೆ ಅವರು ಆ ಪ್ರಯತ್ನನೂ ಬಿಟ್ಟುಬಿಡ್ತಾರೆ. ಸೊ ಒಂದು ಸ್ವಲ್ಪ ಮಂದಿಗೆಲ್ಲರಿಗೆ ಪ್ರಶ್ನೆ ಇತ್ತಲ್ಲ, ಫ್ಯಾಮ್ಲಿ ಮೆಂಬರ್ ಇದ್ರೇ ಏನು ಮಾಡೋದು ಅಂತ. ಸೊ ಸಿಂಪ್ಲಿ ಈ ರೀತಿ ನೀವು ಮಾಡಬಹುದು. ಇದರಿಂದ ಅವ್ರದ್ದು ಒಂದು ತಲೆ ಶಾಂತ ಉಳಿತೈತಿ, ನಮ್ದು ತಲೆ ಶಾಂತ ಉಳಿತೈತಿ, ಮನೆ ಒಳಗೂ ಎನ್ವೈರ್ಮೆಂಟ್ ಚಲೋ ಉಳಿತೈತಿ.
ಈಗ ಸಂಜೆ ಟೈಮ್ ಆಗೈತಿ. ಸ್ವಲ್ಪ ನಾನು ಆಗಲೇ ಹೇಳಿದ್ನಲ್ಲ ನಾಳೆ ನಾವು ಊರಿಗೆ ಹೊಂಟೀವಿ ಅಂತ ಹೇಳಿ. ಸೊ ಒಂದು ಸ್ವಲ್ಪ ಒಂದು ಕಾಯಿ, ಆಮೇಲೆ ಒಂದು ಐದು ಲಿಂಬು, ಒಂದು ಹಾರ, ಈ ರೀತಿ ಎಲ್ಲ ಒಂದು ಸ್ವಲ್ಪ ಪೂಜೆ ಸಾಮಾನು ಬೇಕಾಗಿತ್ತು. ನಾಳೆನ ಮುಂಜಾನೆ ಹೋಗ್ತಾ ಹೋಗ್ತಾ ತಗೊಳ್ಳೋಣ ಅಂತ ವಿನಯವ್ರು ಅಂದರು. ಬಟ್ ಏನಾಗ್ತೈತಿ ಅಂದ್ರೆ ನಮಗೀಗ ಅನಿಸ್ತೈತಿ ನಾಳೆ ಜಲ್ದಿ ಬಿಡ್ತೀವಿ, ಜಲ್ದಿ ಹೋಗೋಣ, ಎಲ್ಲ ಹಾದ್ಯಾಗ ತಗೊಳ್ಳೋಣ ಅಂತ. ಬಟ್ ಸಮ್ ಟೈಮ್ಸ್ ಅದು ಪ್ರಾಕ್ಟಿಕಲಿ ಪಾಸಿಬಲ್ ಆಗಂಗಿಲ್ಲ. ಸೊ ಬೆಟರ್ ನನಗೇನು ಅನಿಸ್ತೈತಿ ಅಂದ್ರೆ ಒನ್ ಡೇ ಅಡ್ವಾನ್ಸ್ ಒಳಗೆ ನಾವು ಪ್ರಿಪೇರ್ ಇದ್ವಿ ಅಂದ್ರೆ ಟೆನ್ಷನ್ ಫ್ರೀ ಆರಾಮ್ಸೆ ಟ್ರಾವೆಲಿಂಗ್ ಮಾಡ್ಬೋದು. ಸೊ ಹಿಂಗಾಗಿ ಈಗ ಸಂಜೆಗೆ ಹೆಂಗೂ ಟೈಮ್ ಇತ್ತು, ಸಾನು ಚಿಕ್ಕು ಮಸ್ತ್ ಹೊರಗೆ ಆಟ ಆಡತ್ತಾರು. ನಮ್ಮ ಚಾರ್ಲಿ ಆವಾಜ್ ನಿಮಗೆ ಕೇಳ್ಸಾಕತ್ತಿರ್ಬೋದು. ಅವರಿಬ್ರು ಆಡಾಕತ್ರ ಮುಗೀತು. ಇವನು ಕಂಟಿನ್ಯೂಸ್ ಒದ್ರಾಗ ಚಾಲು ಮಾಡ್ತಾನೆ, ನನಗೂ ಕರ್ಕೋರಿ ಆಟ ಆಡಕ್ಕಂತ ಹೇಳಿ. ಸೊ ಅವರಿಬ್ರು ಆಟ ಆಡಿ ಬರೋ ತನಕ ನಾವು ಒಂದು ಸ್ವಲ್ಪ ಇವು ಏನು ಸಾಮಾನು ಅದಾವ ಪೂಜೆದ ಒಂದು ಪಟ್ ಅಂತ ಹೋಗಿ ಬೈಕ್ ಮೇಲೆ ತೊಗೊಂಡು ಬರ್ತೀವಿ. ಸೊ ಚಲೋ, let's go. ಏನ್ ಆಡತ್ತಾರು ಅಕ್ಕ? ಸೈಕಲ್ ಅದು ಆಡತ್ತಾರು. ಚಾರ್ಲಿ ನೋಡಲ್ಲ ಹೆಂಗ್ ಕಂಟಿನ್ಯೂಸ್ಲಿ ಅದ್ರಾಗ ನನ್ನ ಕರ್ಕೋರ ಆಟ ಆಡಕ ಅಂತ. ಆ ರೀ ಚಾರ್ಲಿ ನನ್ನ ಕರ್ಕೋರ ಅಂತ ಹೇಳ.
हम्म
ಅಕ್ಕ ಎಲ್ಲದಾಳ? ಅಕ್ಕ ಅಕ್ಕ ನೋಡಕ್ ಹೆಂಗ ಆಡತ್ತಾಳ. ಲಕ್ಷ ಇಲ್ಲಕ್ಕಿದ ಅಮ್ಮನ ಕಡೆ ಲಕ್ಷ ಇಲ್ಲಕ್ಕಿದ ಕಂಟಿನ್ಯೂಸ್ ಆಟ ಆಡಿದ್ರೋಗ ಮಗನದ. ನೀ ಎಲ್ಲ ಹೊಂಟಿ ಅಲ್ಲೇ? ಎದಕ್ಕ? ಎಲ್ಲೇ?
क्योंकि कल हम अ, मंदिर जाने वाले हैं। अभी उठ आठ बजे निकलने वाले हैं।
आपको मिलेगा, पक्का मिलेगा ना?
ಸ್ವೀಟ್ ಕಾರ್ನ್ ತೊಗೊಳಕ್ ಬಂದೀವಿ. ಭಾಳ ದಿನ ಆಯ್ತು ಸ್ವೀಟ್ ಕಾರ್ನ್ ತಿಂದಿಲ್ಲ. ನಾವು ತಿಂದ್ರೆ ಇವ್ರದನ ಸ್ವೀಟ್ ಕಾರ್ನ್ ತಿಂತೀವಿ. ಈ ಸೈಡ್ ಬಂದೇ ಇರಲಿಲ್ಲ. ಸೊ ಹಿಂಗಾಗಿ ಮನೆಗೆ ಹೋಗ್ತಾ ಹೋಗ್ತಾ ಹೊಂಟಿದ್ವಿ. ಹಿಂಗಾಗಿ ಸ್ವೀಟ್ ಕಾರ್ನ್ ತೊಗೊಂಡು ಹೋಗೋಣ ಅಂತೇಳಿ ಪಾರ್ಸಲ್ ತೊಗೊಂಡು ಹೊಂಟೀವಿ. ಮನೆಗೆ ಹೋಗೋಣ, ತಿನ್ನೋದೀಗ. ಡಿಂಚಿಕ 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 ಡಿಂಚಿಕ. ಸ್ವೀಟ್ ಕಾರ್ನ್ ತಂದಿದ್ದಕ್ಕ ನನ್ನ ಮಕ್ಳು ಖುಷಿ ನೋಡ್ರಿ. ಹೆಂಗ ಚಿಕ್ಕು, ಹೆಂಗ ಚಿಕ್ಕು, ಚಿಕ್ಕು ಡಿಂಚಿಕ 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 ಡಿಂಚಿಕ. ಚಿಕ್ಕು ಹೆಂಗ ಡ್ಯಾನ್ಸ್ ಮಾಡತ್ತಿದ್ದೀನಿ ಸ್ವೀಟ್ ಕಾರ್ನ್ ತರನ? ಡಿಂಚಿಕ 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 ಡಿಂಚ. ಹ್ಮ್ ತಿನ್ನತ್ತೀರಿ? ಸ್ವೀಟ್ ಕಾರ್ನ್ ತಿನ್ನತ್ತೀರಿ? ಐಸ್ ಕ್ರೀಮ್ ತಿನ್ನತ್ತೀರಿ? ಹಿಂಗೆ ಹಿಡ್ಕೊಳ್ದ ಐಸ್ ಕ್ರೀಮ್ ಗತ್ಲೆ. ಹ್ಞೂ ತಿನ್ನು ಚಿನ್ನು ಚಿಕ್ಕು, ಆರಿರ್ತೈತಿ ತಿನ್ನು. ಅಡ್ಡಿಡಿ ಅಕ್ಕಗತ್ಲೆ ಅಡ್ಡಿಡಿ. ಹ್ಞೂ ಬಿಸಿ ಐತಿ.
ಚಿಕ್ಕು ಏನೈತಿ ಬಾಯಿಗೆ ಇದ್ನಾತು? ಹಾ, ಏನೈತದ? ಏನೈತಿ ಅದ? ಏನೈತದ? ಬಿಸಿ ಬಾ, ಹೌದಿಲ್ಲ? ಬಾಯಿ ಸುಟ್ಟಿತ್ತು. ಹೌದು ಕೂಸಿಗೆ.
ಅರೆ ಕರೆ ಅವಾಗ ಕಾಳು ಸ್ವಲ್ಪ
ನಿಂಗ?
ಆಕಿ ಮುಂದಿನ ಎರಡು ಹಲ್ಲಿಲ್ಲ ಅನ್ನತ್ತಾಳ.
ಅಯ್ಯ ಹೌದ್ಲಾ?
ಒಂದು ಎರಡು.
ಹಾ, ಹಿಂಗಾಗ್ತದ ನೋಡ್ ಕರೆನ. ಮುಂದಿನ ಮುಂದಿನ ಹಾಡ್ ಎರಡು ಹಲ್. ಹಾ ಹಾ ಹಾ
ಅಕ್ಕನೂ ಹಲ್ಲಿಲ್ಲ.
ಅಕ್ಕನು ಹಲ್ಲಿ ಇಲ್ಲ ಮುಂದೆ ಎರಡ.
ಯಾರ ಪಾಪ ಒಂದ ನೋಡಿ.
ಹಾ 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 ಫ್ರಾಗ್ ನೋಡೋಣ ಈಗ, ತಿನ್ಕೋತ್ ನೋಡೋಣ.
ಆ ಬೇಬಿ ಹಣ್ಣು ಸಾಕು.
ಸಾವ್ಕಾಶ.
ಹಾ ಹ್ಮ್
ಇಲ್ಲಾಂದ್ರ ಚಿಕ್ಕಂಗತ್ಲ ಕಾಳು ತಕ್ಕೋ ಪ್ಲೇಟ್ ಒಳಗ ಹಿಂಗ್ ತಿನ್ನ.
ನಿಂದ ಹಲ್ಲಿಗೆ ಬರತ್ತಾವ ಇಲ್ಲವ?
ಹ್ಮ್ ಮತ್ತ
ಬರ್ತಾವಲ್ಲ, ಗಟ್ಟದಲ್ಲ.
ಹ್ಮ್
ಅಕ್ಕ ಅಜ್ಜ ಊರದಿಟ್ಲ.
ಗೊ ಗೊಂಜಾಳ ತೆನಿ ತಿನ್ಬೇಕಂದ್ರ ಹಲ್ಲು ಭಾಳ ಗಟ್ಟಿ ಬೇಕ.
ಏ ಆದ್ರೂ ಈಗಿನ ಸಾಫ್ಟ್ ಇರ್ತಾವ.
ಆದ್ರೂ ಹಾ ಈಗಿನ ಮತ್ತೆ ಇವು ಕುದಿಸಿದ್ರೆ ಸಾಫ್ಟ್ ಇರ್ತಾವು. ಹ್ಮ್
ತೆಗೆದುಕೊಳ್ಳಿ.
ಕಚ್ಚಾ ಹೆಂಗ್
ಇದು ತಗೊಂಡ್ರಿ.
ಆ
ಕಚ್ಚಾ ಹೆಂಗ್ ತಿಂತಾರಪ್ಪ?
ಅಲ್ಲ ಅಲ್ರಿ, ಅವ ಕಾಳು ತೆಗೆದುಕೊಡ ಅಂತಾನ.
ಕಟ್ ನಾವ್ ಅಪ್ಪಿ ಈಗ ಕುದಿಸಿದ್ದ, ನಾವು ಮೊದ್ಲ ಸುಟ್ಟು ತಿತ್ತಿದ್ದೆವು.
ಹೇ.
ಹ್ಞೂ, ಕಡಿ ಕಡಿ ಕಡಿ.
ಹೌದು, ಈಗ ಸುಟ್ಟು ತಿನ್ನೋದು ಭಾಳ ಕಡಿಮೆ ಆಗೈತಿ ಈಗ.
ಹಂಗಲ್ಲ, ಆ ಕಡೆ ಮುರ್ಲಿ.
ಹಿಂಗ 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 ಹಿಡಿ.
ಹಾ ಹಾ ಕಡಿ.
ಹಾ ಹಾ ಕಡಿ.
ಹಾ ಕಡಿ. ಹಾ ಹ್ಞೂ ಗೊತ್ತಾತು.
ಹ್ಞೂ ಅತ್ತು ಸರಿ, ಮಾತು ಬಂದು ನೋಡ, ಜಲ್ದಿ ಮಾತು ಬಂದು. ಚಿಕ್ಕು ಮಾತು ಜಲ್ದಿ ಕಲ್ತ್ಯೋ
ಹಂಗಲ್ಲ, ಇಲ್ಲ.
ಅವಂದ್ ಯಾವಾಗ ಮಾತಾಡಕತ್ ಗೊತ್ತಾಗ್ಲಿಲ್ಲ.
ಈ ಮುಂದಿನ ತಿನ್ನು, ಹಿಂಗೆ ಮುಂದಿನ ಮುಂದಿನ ತಿನ್ನು.
ನೋಡ್ಲಾ.
ಹಾ.
ತಿಂತಾನ್ರಿ.
ಹ್ಞೂ.
ಮಸ್ತ್ ಎಲ್ಲರೂ ಸ್ವೀಟ್ ಕಾರ್ನ್ ಎಂಜಾಯ್ ಮಾಡಿದ್ವಿ. ಈಗ ಸ್ವಲ್ಪ ಅಡ್ಗೆ ಮಾಡಬೇಕು ಸಂಜೆದ. ಸಾನು ಮತ್ತು ಚಿಕ್ಕುಗ ಉಣಿಸ್ಬೇಕು. ಇಬ್ರದ ಈಗ ಟಿ ವಿ ಟೈಮ್ ಆತು, ಇಬ್ರದು ಚಾಲು ಆತು. ನಾನು ನೋಡ್ತೀನಿ, ನೀ ಇದನ್ನ ನೋಡ್ತೀಯ ಸಾನು.
ನಾನು ನೋಡಿ.
ಖರೆ ಅವ್ನು ನೋಡು ಅಂತದ್ ಹಚ್ಚ ಅಂದ್ರೆ ಅವನು ಕುಂಡಿರ್ತಾನ.
ಹ್ಮ್ ಮತ್ತೆ ಅವಂದ.
ಅಂದ್ರೆ ನನಗೆ ಕಿಚನ್ ಒಳಗೆ ನಿಮ್ಮಿಬ್ರಿಗೆ ಏನಾರ ಮಾಡಾಕ ಟೈಮ್ ಸಿಗ್ತೈತಿ.
ಪಾಸ್ತಾ ಪಾಸ್ತಾ
Saturday Saturday party party Saturday ಐತೆ, ಹೌದಿಲ್ಲ? ಸೊ ಬರ್ರಿ, ಈಗ ನಾನು ಅಡುಗೆ ಮನೆಗೆ ಹೋಗಬೇಕು. ಸಂಜೆದ ಸ್ವಲ್ಪ ಸಣ್ಣ ಮಾಡು. ನಾನು ಈಗ ಅಡುಗೆ ಮನೆಗೆ ಹೋಗಬೇಕು. ಸೊ ಈಗ ಕಿಚನ್ಗೆ ಹೋಗಬೇಕು, ಸಂಜೆದ ಅಡುಗೆ ಮಾಡಬೇಕು. ಹೀಗಾಗಿ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗ್ಸಾಕತ್ತೀವಿ. ಯಾಕಂದ್ರೆ ನಾಳೆ ಮತ್ತು ಊರಿಗೆ ಹೋಗೋದೈತಿ. ಸಾಮಾನೆಲ್ಲ ತೊಗೊಂಡು ಬಂದೀನಿ ಬೈ the way. So ಅಲ್ಲೇನೂ ಶೂಟ್ ಮಾಡೋಕ್ಕದು ಆಗಲಿಲ್ಲ. ಸೊ ನಾಳೆ ಜಲ್ದಿ ಏಳೋದೈತಿ, ಹಿಂಗಾಗಿ ಜಲ್ದಿ ಮಕ್ಕೊಳದೈತಿ. ಹೌದಿಲ್ಲ ಚಿಕ್ಕು?
Done.
ಚಿಕ್ಕು ಜಲ್ದಿ. ಹಾಂ, ಡನ್ ಡನ್. ಎಲ್ಲಾರ್ದು ಮುಗಿತ್ ಖರ, ನಮ್ಮ ಚಿಕ್ಕುಂದನ್ ಸ್ವೀಟ್ಕೊಂಡು ಮುಗಿವತ್ತಿನ. ಸೊ ಚಲೋ, ಬಾಯ್ ಮಾಡು. ಬಾಯ್, ನಾಳೆ ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ ಒಳಗ. ಹಾ, ನಾಳೆ ಸಿಗ್ತೀವಿ. ಹಾ.
ನಾಲ್ಕು.
ಮತ್ ಮೇನ್ ಅಂದ್ರೆ ನಮ್ಮ ಸಾನೂಂದ್ ಅಭ್ಯಾಸ ತಗೊಳದೈತಿ. ಸಾನೂನ್ ಎಕ್ಸಾಮ್ ಸ್ಟಾರ್ಟ್ ಅದಾವು. ಸಾನೂನ್ ಮ್ಯಾಥ್ಸ್ದ ರಿವಿಷನ್ ಮಾಡ್ಸನ ಮಲ್ಕೊಳ್ದೈತಿ. ಯಾಕಂದ್ರೆ ನಾಳೆ ನಾವು ಊರಿಗೆ ಹೊಂಟೀವಿ. ಸೊ ಹಿಂಗಾಗಿ ನಾಳೆ ಆ್ಯಕ್ಚುಲಿ ಅವರಿಗೆ ಸುಟ್ಟಿ ಐತಿ, ಬಟ್ ಸುಟ್ಟಿ ದಿನ ರಿವಿಷನ್ ಮಾಡ್ಸೋದಕ್ಕೆ ಪೈಲ ಪ್ಲ್ಯಾನ್ ಇತ್ತು. ಈಗ ಸಡನ್ಲಿ ನಾವು ಊರಿಗೆ ಹೊಂಟೀವಿ. ಹಿಂಗಾಗಿ ಈಗ ಅಭ್ಯಾಸ ಮಾಡ್ಸ ಮಲ್ಕೋಬೇಕು. ಹಾಂ ಹಾಂ
ಡನ್.
ಚಲೋ, ಬಾಯ್ ಬಾಯ್.